ಹಿಡಿ ಹಿಡಿದರೆ ಹಿಡಿ ತುಂಬ, ಬಿಟ್ಟರೆ ಮನೆ ತುಂಬ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಗ್ಯಾಸ್ ಅಂತ
ಒಕ್ಕುವಾಗ ಒಂದು, ಹೊರಟಾಗ ನೂರು.
ಬರೀ ಇಂಥದೇ.
ಹೊರಗಡೆ ಬರಬೇಕಾದ್ರೆ ನೂರು.
ಏನು ರಾಗಿ ಕಾಳ?
ಮುಳ್ಳಮ್ಮನ ಹೊಟ್ಟೆಯಾಗ ಮುನ್ನೂರು ಮಕ್ಕಳು.
ಪೈನಾಪಲ್.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನನ್ನ ಆಚೆ ಉಗಿದ್ಬಿಡ್ತಾರೆ ಇದನ್ನ ಯಾರನ್ನ ನೋಡಿದ್ರೆ.
ತಾನು ಬರೀ ತೊಟ್ಲು ತೂಗುತ್ತೆ.
ರಾಗಿ
ಎಳೆ ಮಗು ಆಗಿದ್ದಿದ್ರೆ ಓಕೆ.
ಸ್ವೀಟ್ ಆಗಿರೋ ಹೆಣ್ಣು ಅಂದ್ರೆ ಹೇಳ್ಬೋದು.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಬಂಡೆ ಮೇಲೆ ಮಲಗುತ್ತೆ, ತಂತಿ ಮೇಲೆ ಕುಣಿಯುತ್ತೆ.
ನೀರ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ನೀಲಿ ಕೆರೆಯಲ್ಲಿ ಬಿಳಿ ಮೀನು.
ಆಕಾಶ.
ಈಗ ಒಂದು ಆಟ, ಕೆಲವೊಂದು ಒಗಟುಗಳು ಕೇಳ್ತೀನಿ, ನೀವು ಹೇಳ್ಬೋದು.
ಓಕೆ,
ಇಲ್ಲಾಂದ್ರೆ ಕೋಟ್ಯಾಧಿಪತಿ ತರ ನಿಮ್ಮ ಫ್ರೆಂಡ್ ನೀವು ಕರೆ ಮಾಡ್ಬೋದು. ಆದ್ರೆ ಒಂದು ರೂಪಾಯಿ ಕೊಡಲ್ಲ.
ಒಂದು ರೂಪಾಯಿ ಕೊಡಲ್ಲ.
ನೀವು ಹೇಳಿದ್ರು ಒಂದು, ಹೇಳ್ತಿದ್ರು ಇನ್ನೊಂದು, ಒಂದು ರೂಪಾಯಿ ಕೊಡಲ್ಲ. ಶುರು ಮಾಡೋದ?
ಆಗಬಹುದು.
ಮೊದಲನೇದೇನೆಂದ್ರೆ ನಿಮಗೆ ಈಗ ಮೊದಲನೇ ಪ್ರಶ್ನೆ, ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಬೆಳೆಯುತ್ತೆ, ನೀರು ಕಂಡ ಕೂಡಲೇ ಕರಗಿ ಹೋಗುತ್ತೆ.
ಉಪ್ಪು.
ನಾನು ನಿಮ್ಗೆ ಎಷ್ಟು ಸಲ ಹೇಳಿದೆ. ಹಿಡಿ ಹಿಡಿದರೆ ಹಿಡಿ ತುಂಬ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹಿಡಿ ಹಿಡಿದರೆ ಹಿಡಿ ತುಂಬ, ಬಿಟ್ರೆ ಮನೆ ತುಂಬ.
ಗ್ಯಾಸ್ ಅಂತ ಹೇಳಿದ್ದ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗೋ.
ಹಿಡಿದರೆ ಹಿಡಿ ತುಂಬ, ಬಿಟ್ಟರೆ ಮನೆ ತುಂಬ.
ಹತ್ತು ಸಾವಿರಕ್ಕೆ ಅಂದುಕೊಳ್ಳಿ. ಹತ್ತು ಸಾವಿರ ಇದು ಹೇಳಿದ್ರೆ ನಿಮ್ಗೆ ಹತ್ತು ಸಾವಿರ.
ಹೌದಾ?
ಚಪ್ಪಾಳೆಗಳ.
ಚಪ್ಪಾಳೆ. ಅದೇ ನಾನು ಕೇಳೋಣ ಅನ್ಕೊಂಡೆ, ಕಾಸಾ ಪಾಯಿಂಟ್ಸಾ?
ಚಪ್ಪಾಳೆ.
ಚಪ್ಪಾಳೆನಾ ಏನು?
ಕಾಸು ಬೇಕಾದ್ರೆ ನೀವೇ ನಮಗೆ ಕೊಟ್ಟೋಗಿ. ಹಿಡಿದ್ರೆ ಹಿಡಿ ತುಂಬ, ಬಿಟ್ರೆ ಮನೆ ತುಂಬ.
ಅಗರಬತ್ತಿ ಅಂತ. ಅಗರಬತ್ತಿ ಅಂತೂ ಅಲ್ಲ, ಅದನ್ನ
ಹತ್ರ ಹತ್ರ ಬರ್ತಾ ಇದ್ರೆ, ಹತ್ರ ಹತ್ರ, ಲಿಟಲ್ ಮೋರ್ then that.
ಅಗರಬತ್ತಿ ಅಲ್ಲ, ಹಿಡಿದರೆ ಹಿಡಿ ತುಂಬ, ಬಿಟ್ಟರೆ
ಮನೆ ತುಂಬ.
ಓ, ಲೈಟಾ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಹತ್ರ ಬರ್ತಾ ಇದ್ರೆ, ಹತ್ರ
ಲೈಟು, ಬಲ್ಪು.
ಅಪ್ಪೇ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪೇ.
ಇನ್ನೂ ಹತ್ರ ಬರ್ತಾ ಇದ್ರೆ ಆ, ವೆರಿ ಗುಡ್,
ದೀಪ.
ಕಂಗ್ರಾಚುಲೇಷನ್ ಬ್ರದರ್.
ಇದು ಇದು ಬೇಕಿರೋದು.
ಅಳಿಯ ಅಲ್ಲ ಮಗಳ ಗಂಡ, ಇದೊಂಚೂರು ಎಕ್ಸೈಟ್ಮೆಂಟ್ ಇದೆ.
ಹೌದು ಹೌದು, ಹತ್ರ ನೀವು ಲೈಟ್ ಒಂದಾಗ್ಲಿ ಹ್ಞೂ ಅಂದ್ರೆ ಮಜಾ ಇರಲ್ಲ. ದೀಪ
ದೀಪ ಎಕ್ಸಾಕ್ಟ್ ಆನ್ಸರ್ ಹೇಳ್ಬೇಕು, ಪರಿಪೂರ್ಣತೆ ಬೇಕು.
ಈಗ ಮೂರನೇದು, ಒಕ್ಕುವಾಗ ಒಂದು, ಹೊರಟಾಗ ನೂರು. ಒಕ್ಕುವಾಗ ಒಂದು, ಹೊರಟಾಗ ನೂರು.
ಒಳಗಡೆ ಹೋಗ್ಬೇಕಾದ್ರೆ ಒಂದೇ, ಹೊರಗಡೆ ಬರಬೇಕಾದ್ರೆ ನೂರು.
ಹ್ಞೂ ಏನು ರಾಗಿ ಕಾಳ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಹತ್ರ ಹತ್ರ ಬರ್ತಾ ಇದ್ದೀರಾ?
ತೆನೆನಾ? ಅಲ್ಲ, ತೆನೆ ಮಿಷಿನ್ಗೆ ಹಾಕೋದು.
ಇಲ್ಲ, ಒಂಚೂರು ಮುಂದಕ್ಕೆ ಹೋಗ್ಬಿಟ್ರಿ ನೀವು, ದಾರಿ ತಪ್ಪಿಟ್ರಿ.
ತುಂಬ ಮುಂದೆ ಹೋಗ್ಬಿಟ್ಟೆ. ಇನ್ನೊಂದ್ಸಲ ಹೇಳಿ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಒಕ್ಕುವಾಗ ಒಳಗೆ ಹೋಗುವಾಗ ಒಂದು, ಹೊರಗೆ ಬರಬೇಕಾದ್ರೆ ನೂರು.
ಹ್ಞೂ ಹ್ಞೂ ರಾಗಿ ಕಾಳಿಗೆ ನಿಯರ್ ಇದ್ನಾ?
ನಿಯರ್ ಇದ್ದೀರಿ. ರಾಗಿ ಕಾಳು, ಅಕ್ಕಿ ಕಾಳು ಈಗ ಆಯ್ತು, ಅದು ತಿನ್ನೋದು.
ಸಾಸಿವೆನಾ? ಅಲ್ಲ, ಭತ್ತನಾ?
ಹೇಳಕ್ಕೂ ಒಂದಿದೆ ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದ?
ತಿನ್ನೋದು ಅಂದ್ರೆ ಬೆಳೆಯ ಬೆಳೆಯದ ಬೆಳೆಯದ ತಿನ್ನದ, ಬೆಳೆದಿದ್ದಾದ್ಮೇಲೆ ತಿನ್ನೋ ಅಂಥದ ಇಲ್ಲ?
ಕ್ಲೂ ಕೊಡ್ತೀನಿ, ಬೆಳೆದಿದ್ದಾದ್ಮೇಲೆ ತಿನ್ನುವಂಥದ್ದು.
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದನ್ನ ಬೆಳೆಯಲ್ಲ, ರಾಗಿ ಅಕ್ಕಿಯಿಂದ ಮಾಡ್ತಾರೆ ಅಂದ್ಕೊಳ್ಳಿ, ಹಸಿಟ್ಟಿಂದ ಮಾಡ್ತಾರೆ.
ಹಾಂ ಹ್ಞೂ
ಇನ್ನೂ ಒಂದು ಹೆಜ್ಜೆ ನಾನೇ ಹೋಗ್ಬಿಡ್ತೀನಿ.
ಹಸಿಟ್ಟಿಂದ ಮಾಡ್ತಾರೆ ಗೋಧಿ.
ಒಳಗೆ ಹೋಗ್ಬೇಕಾದ್ರೆ ಒಂದು, ಹೊರಗೆ ಬರಬೇಕಾದ್ರೆ ನೂರು.
ಹ್ಞೂ
ರಥ ಬಂದ್ರೆ ಐರಾವತ್ ಐರಾವತ ಇದು.
ಈಗ ನಾನು ಆ್ಯಕ್ಷನ್ ಮೂಲಕ ತೋರಿಸಿದ್ರೆ ಗೊತ್ತಾಗತ್ತಾ?
ಪ್ರಯತ್ನ ಹ್ಞೂ
ಒಳಗೆ ಹೋಗ್ಬೇಕಾದ್ರೆ ಒಂದು, ಹೊರಗೆ ಬರ್ಬೇಕಾದ್ರೆ ನೂರು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಓ ಶಾವ್ಗೆ
ಕಂಗ್ರ್ಯಾಚುಲೇಷನ್ ಬ್ರದರ್.
ಹಿಂಗ್ ತೋರಿಸಿ ಬಾಹುಬಲಿ ರೇಂಜ್ಗೆ, ರಾಜಮಾತ ರೇಂಜ್ಗೆ ಇವ್ರೇನಪ್ಪ ಮಗುನ್ ತಗೊಂಡ್ಬರ್ತಾವ್ರೆ ನಾನು ಹಿಂಗಾಗ್ಬಿಟ್ಟು ಹಿಂಗಂದ್ರಲ್ಲ.
ಹಿಂಗೆ ಹಾಕಿ ಹಿಂಗೆ ಎತ್ಕೊಂಡು ಹಿಡಿತಾರಲ್ಲ.
ಓ ಶಾವ್ಗೆ
ಓ, ನಿಮ್ಗೆ ಇವಾಗ ಗೊತ್ತಾಯ್ತಾ?
ಹಿಂಗಂದ್ಮೇಲೆ ಗೊತ್ತಾಯ್ತು.
ನೀವು ಡಿಸ್ಕೋ ಅಂತೀರ.
ನಾನು ನನ್ನ ಮೇಲಿನ ಕೋಪಕ್ಕೆ ಡಿಸಪಾಯಿಂಟ್ಮೆಂಟ್ ಇಂದ ಆ ಹಿಂಗಂತಾವ್ರೆ ಅನ್ಕೊಂಡೆ, ಏನೋ ಇದೆಯಲ್ಲ ಇದ್ರಲ್ಲಿ ಅಂತ ಅಲ್ಲಿ ಗೊತ್ತಾಯ್ತು.
ವಾ, ವೆರಿ ಗುಡ್ ಅಬ್ಸರ್ವೇಷನ್. ಉದ್ದಾರ ಆಯ್ತೀರ ಎಲ್ಲೋದ್ರು. ಓಕೆ, ಮುಂದಿಂದು.
ಓಕೆ.
ಬಂಡೆ ಮೇಲೆ ಮಲಗುತ್ತೆ, ತಂತಿ ಮೇಲೆ ಕುಣಿಯುತ್ತೆ.
ಹ್ಮ್
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಬಂಡೆ ಮೇಲೆ ಮಲಗುತ್ತೆ, ತಂತಿ ಮೇಲೆ ಕುಣಿಯುತ್ತೆ.
ಹ್ಮ್ ನೀರಾ?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನೀರು, ಪಕ್ಷಿ, ಬಂಡೆ ಮೇಲೆ ಮಲಗುತ್ತೆ, ಹ್ಮ್
ಹ್ಮ್ ಅಲ್ಲ, ಇಲ್ಲ. ಅದಿಲ್ಲದೆ ಹೋದರೆ ಮನುಷ್ಯನ ಆಡ್ಕೊಳ್ತಾರೆ.
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದಿಲ್ಲದೆ ಹೋದ್ರೆ ಮನುಷ್ಯನ ಆಡ್ಕೊಂತಾರೆ.
ಹ್ಮ್
ವಿಶ್ವೇಶ್ವರೇ ನೆಕ್ಸ್ಟ್ ಅಂದ್ರೆ ಇವನೇ ಅಂತ ಅನ್ಸುತ್ತೆ ನನ್ಗೊಂದೊಂದ್ಸಲ.
ಬಂಡೆ ಮೇಲೆ ಮಲಗುತ್ತೆ, ತಂತಿ ಮೇಲೆ ಕುಣಿಯುತ್ತೆ.
ಹ್ಮ್ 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 ಕೊಡಿ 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 ಕೊಡಿ.
ಆಯಿತು, ಇನ್ನೂ ಕ್ಲೂ ಬೇಕಾ? ಬೇಕಾ? ಪ್ರತಿದಿನ ಬೆಳಿಗ್ಗೆ ಅದಿಲ್ಲದೆ ನಾವು ಆಚೆಗೆ ಹೋಗಕ್ಕಾಗಲ್ಲ. ಹೋದ್ರೆಲ್ಲ ಕಲ್ತಾಣ ಹೊಡಿತಾರೆ.
ಬಟ್ಟೆ ಬಟ್ಟೆ.
ಅಂದ್ರೆ ಬಂಡೆ ಮೇಲೆ ಒಣಾಕ್ತಾರಲ್ಲ,
ಗೊತ್ತಾಯ್ತು ಗೊತ್ತಾಯ್ತು, ಇವಾಗ ಗೊತ್ತಾಯ್ತು. ಅದಕ್ಕೆ ಕಾನ್ಫಿಡೆಂಟ್ ಆಗಿ ಹೇಳ್ದೆ, ವಾ ಇದು ಬ ಕಲ್ತ ನಾನು ಚಪ್ಪಲಿ ಅಂತ ಯೋಚನೆ ಮಾಡಿದೆ.
ಕಲ್ತು ನಿಮಗೆ ಗೊತ್ತಾಗಬೇಕು ಅಂದ್ರೆ ಕಲ್
ಅಲ್ಲ, ಇವರು ಕಲ್ ತಗೊಂಡು ಹೊಡಿತಾರೆ ಅಂದರು, ಚಪ್ಪಲಿ ಇಲ್ಲದೆ ಹೋದ್ರೆ ಏನು ಹೊಡಿಯಲ್ಲ, ಚಪ್ಪಲಿ ತಗೊಂಡು ಹೊಡಿತಾರಾ?
ಏನು ತೊಂದರೆ ಇಲ್ಲ.
ಇಲ್ಲ. ಓಕೆ, ಬಟ್ಟೆ. ಹಾಂ, ಲಾಜಿಕ್ ಇದೆ, ಲಾಜಿಕ್ ಇದೆ.
ಆ ಅಲ್ಲ, ಸೂಪರ್.
ಸಖತ್ ಕ್ವಶನ್ ಇದೆ ಆ್ಯಕ್ಚುಲಿ. ಹ್ಞೂ ಹಾಂ
ನೆಕ್ಸ್ಟು ಇದು ನಾಲ್ಕನೇದ ನಾಲ್ಕನೇದು ಹೆತ್ತ ಮಕ್ಕಳನ್ನ ಹೆತ್ತವ್ರಿಗೆ ಕೊಡುತ್ತೆ, ಹೆತ್ತ ಮಕ್ಕಳನ್ನ ತವರು ಅಥವಾ ಹೆತ್ತವರಿಗೆ ಕೊಡುತ್ತೆ.
ನಾಲ್ಕನೇದು. ಹ್ಞೂ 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 ಹ್ಮ್ ಹ್ಮ್ ಹ್ಮ್
ತಾನು ಬರೀ ತೊಟ್ಲು ತೂಗುತ್ತೆ. ತಾನು ಹೆತ್ತ ಮಕ್ಕಳನ್ನ ಹೆತ್ತವರಿಗೆ ಕೊಟ್ಟುಬಿಟ್ಟು ತಾನು ಬರೀ ತೊಟ್ಲು ತೂಗುತ್ತೆ.
ಹ್ಮ್ ಹ್ಮ್
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಈಗ ತಾನು ಹೆತ್ತ ಮಕ್ಕಳನ್ನ ತನ್ನ ಹೆತ್ತವರಿಗೆ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇದು ಮಾತ್ರ ತೊಟ್ಲನ್ನು ಮಾತ್ರ ಇಟ್ಕೊಂಡು ತೂಗುತ್ತೆ.
ಏನು ರಿಲೇಟೆಡ್ ಇದು?
ರೈತರಿಗೆ ಸಂಬಂಧಿಸಿದ್ದು.
ರಾಗಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಭತ್ತ.
ಅಲ್ಲಿ ಹತ್ರ ಬರ್ತಾ ಇದ್ದೀರಾ, ಅಲ್ಲಿ ಹತ್ರ ಬರ್ತಾ ಇದ್ದೀರಾ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅದನ್ನು ಚಪ್ರಕ್ಕೆ ಬಳಸ್ತಾರೆ ಅಂದ್ಕೊಳ್ಳಿ.
ಚಪ್ರಕ್ಕೆ ಹೋಲಿಸ್ತಾರೆ.
ಬಳಸ್ತಾರೆ ಬಳಸ್ತಾರೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ತಾನು ಬಿಟ್ಟ ಫಸಲನ್ನು ರೈತರಿಗೆ ಕೊಡುತ್ತೆ ಅಂದ್ಕೊಳ್ಳಿ.
ಹಾಂ ಹಾಂ ಹಾಂ.
ತಾನು ಮಾತ್ರ ತೊಟ್ಲಿಟ್ಕೊಳ್ಳುತ್ತೆ, ತೊಟ್ಲು ತೂಗುತ್ತೆ.
ತೆಂಗಿನ ಮರನ? ತೆಂಗಿನ ಮರನ?
ತೆಂಗಿನ ಮರ.
ಓ ಕರೆಕ್ಟು. ಓ ಹಿಂಗೆ ಕತೆ. ಹಾಂ, ಕರೆಕ್ಟ್
ಬಂದರು ಬಂದರು ಬಂದರು.
ಕರೆಕ್ಟ್.
ಹೆಂಗರ್ಥ ಆಯ್ತು ಹೇಳಿ ಅದು, ಹೇಳಿ ಹೆಂಗೆ ಅದು?
ಕ್ವಶನ್ ರಿಪೀಟ್ ಮಾಡಿ.
ಏನು ಹೇಳಲ್ಲ, ಯಾಕೆ ಕೇಳ್ಬೇಕು? ಯಾವ ಇವು ಇವೆಲ್ಲ?
ತಾನು ಹೆತ್ತ ಮಕ್ಕಳನ್ನು ಹೆತ್ತವರಿಗೆ ಕೊಡುತ್ತೆ, ಮತ್ತೆ ತಾನು ಬರೀ ತೊಟ್ಲನ್ನು ತೂಗುತ್ತೆ.
ಹ್ಞೂ ಹ್ಞೂ ಅದೇ ಗರಿ ಮತ್ತೆ
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆ, ಅಂದ್ರೆ ಕಾಯನ್ನು ಕೊಡುತ್ತೆ, ಆ ಕಾಯಿ ಬಿಟ್ಟು ಆ ಒಂಬಾಳೆ ಏನಿದೆಯಲ್ಲ ಅದು ಅದು ಅದರದ್ದು ಅದ್ರ ಹತ್ರನೇ ಉಳಿಯುತ್ತೆ.
ಕಾಯಿಗೆ ಸಂಬಂಧ. ಹೌದು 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 ಹೌದು. ಹ್ಞೂ ಹ್ಞೂ ಹೌದು ಹೌದು, ಕರೆಕ್ಟ್.
ಸೂಪರ್. ಅಂದ್ರೆ ನಿಮಗೆ ಯಾವಾಗ ಗೊತ್ತಾಯಿತು ನಾನು ತೆಂಗು ಅಂತ ಯಾವ್ದಾದ್ರು ಹೇಳ್ಬಿಟ್ನ ಅಥವಾ ನೀವೇ ಕಂಡುಹಿಡಿದ್ರ?
ಹ್ಞೂ ಚಪ್ರಕ್ಕೆ ಸಂಬಂಧಪಟ್ಟಿದ್ದು ಅಂದ್ರಲ್ಲ, ನಾನು ಚಪ್ರಕ್ಕೆ ಸಂಬಂಧಪಟ್ಟಾಗಲೂ ಒಂದು ಏನು ಇದೇನು ದ್ರಾಕ್ಷಿ ಚಪ್ರನಾ ಇಲ್ಲ ಏನು ಚಪ್ರ ಅಂತ ಆಮೇಲೆ ಓ ಅದು ಯೋಚನೆ ಮಾಡಿದೆ, ಕಾಯಿ ಮತ್ತು ಗರಿ ಹೊಂಬಾಳೆ ಈ ಥರದ್ದು, ಓ ಇದಿದೆ ಅಂತ ಅವಾಗ ಗೊತ್ತಾಯ್ತು.
ಅಯ್ಯೋ ದೇವ, ಸೂಪರ್. ಈಗ ಲಾಸ್ಟ್ ಒನ್. ನೀಲಿ ಕೆರೆಯಲ್ಲಿ ಬಿಳಿ ಮೀನು.
ಹ್ಞೂ
ಕೆರೆ ನೀಲಿಯದ್ದೇ
ಆಕಾಶ ಆಕಾಶ
ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಇಲ್ಲ?
ಅದು ಆಗುತ್ತೆ ಒಟ್ಟಿನಲ್ಲಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಓಕೆ, ನೀಲಿ ಕೆರೆಯಲ್ಲಿ ಬಿಳಿ ಮೀನು, ಆಕಾಶ ಅಲ್ವಾ?
ಹ್ಮ್ ಹ್ಮ್
ಆಕಾಶ ಎಲ್ಲ ನೀಲಿ ಇರುತ್ತೆ, ಬಿಳಿ ಚಂದ್ರ ಇರ್ತಾನೆ.
ಆ ಚಂದ್ರ.
ಹಾಂ, ಓ ಬಿಳಿ ಮೀನ್ ಬಗ್ಗೆ ನಾನು ಚಂದ್ರ ಅನ್ಬೇಕಾಗಿತ್ತು.
ನೀಲಿ ಕೆರೆ, ಓ ನೀಲಿ ಕೆರೆ ಯಾವುದು ಅಂದಿದ್ರೆ ಆಕಾಶ, ಅದ್ರೊಳಗಡೆ ಬಿಳಿ ಮೀನು ಅಂದ್ರೆ ಚಂದ್ರ.
ನಾನು ನೀಲಿ ಆ ಚಂದ್ರ. ಆ ಓಕೆ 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 ಅದೇ ನಾನು ಚಂದ್ರ ಅನ್ಬೇಕಾಗಿತ್ತು, ನಾನು ಕಂಪ್ಲೀಟ್ ಹೋಲ್ಸೇಲಾಗಿ ಆಕಾಶ ಅನ್ಬಿಟ್ಟೆ.
ಆ ಹೋಲ್ಸೇಲಾಗಿ ಆಕಾಶ ಅಂದ್ಬಿಟ್ರೆ ಇಲ್ಲಿ ಬನಿಯನ್ ಬೇರೆ, ನೀವು ಇಡೀ wholesale.
Correct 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 correct.
ಇದು ಓಕೆ.
ಇನ್ನೊಂದಿದೆಯಾ ವಾಕ್ಯ?
ಇನ್ನೊಂದಿದೆ. ಈಗ ಐದನೇದ ಇದು ಐದನೇದು ಮುಳ್ಳಮ್ಮನ ಹೊಟ್ಟೆಯಾಗ ಮುನ್ನೂರು ಮಕ್ಕಳು.
ಹಾಂ, ಐದನೇದು.
ಮುಳ್ಳಮ್ಮನ ಹೊಟ್ಟೆಯಾಗ ಮುನ್ನೂರು ಮಕ್ಕಳು.
ಹ್ಞೂ
ಮಾತೇ ಇಲ್ಲ.
ಇದು ನೀವು ಹೇಳಲೇಬೇಕು.
ಪಪ್ಪಾಯನ? ಪಪ್ಪಾಯನ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಇದು ನೀವು ಹೇಳದೆ ಹೋದರೆ ಇದು ನೀವು ಹೇಳದೆ ಹೋದರೆ ನಿಮ್ಮ ಜ್ಞಾನಕ್ಕೆ ಅವಮಾನ.
ಪೈನಾಪಲ್ಲ? ಹಾಂ,
ವಿಶ್ವೇಶ್ವರೇ ನೆಕ್ಸ್ಟ್ ಅಂದ್ರೆ ಇವನೇ ಅಂತ ಅನ್ಸುತ್ತೆ.
ಮುಳ್ಳಮ್ಮನ ಹೊಟ್ಟೆಯಲ್ಲಿ ಮುನ್ನೂರು ಮಕ್ಕಳು.
ಹೌದಾ?
ಪಪಾಯ ತಗೊಂಡ್ರೆ ಪಪಾಯ ಮುಳ್ಳಿರ್ತತ.
ಮುಳ್ಳಿರಲ್ಲ. ಮುನ್ನೂರು ಮಕ್ಕಳು ಅಂದ್ರಲ್ಲ, ಇದನ್ನೆಲ್ಲ ಮಕ್ಕಳು.
ಎರಡು ಸಿಂಕ್ ಆಗಬೇಕು.
ಪಪ್ಪಾಯನೂ ಅಲ್ಲ.
ಅಲ್ಲ
ಅಯ್ಯೋ ಪಪ್ಪಾಯ ಅಂತೀನಿ, ಪೈನಾಪಲ್ಲು ಅಲ್ಲ.
ಯಾವ ಇವು ಇವೆಲ್ಲ?
ಅಲ್ಲ, ಪೈನಾಪಲ್ ಕನ್ನಡದಲ್ಲಿ ಏನಂತಾರೆ?
ಪೈನಾಪಲ್ನ ಇದು
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಾತೇ ಇಲ್ಲ.
ನಾನು ಕನ್ನಡದಲ್ಲಿ ಹೇಳ್ಬೇಕಾ?
ನಿಮ್ಮನ್ನ ತಡೆದಿರುವವರು ಯಾರು?
ಇಂಗ್ಲೀಷಲ್ಲಿ ನಮಗರ್ಥ. ಅಯ್ಯೋ, ನಾನು ಖರ್ಚಿ ನಾನೇ ಮರ್ಯಾದೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಯ್ಯಯ್ಯೋ,
ಈಗ ಸಮಸ್ಯೆ ಏನ್ ಗೊತ್ತಾ, ಇಂಗ್ಲೀಷಲ್ಲಿ ನಿಮಗ್ ಗೊತ್ತಿಲ್ಲ, ಕನ್ನಡದಲ್ಲಿ ನನಗ್ ಗೊತ್ತಿಲ್ಲ.
ಮಾತೇ ಇಲ್ಲ.
ಏನಂತಾರೆ ಗುರು ಪೈನಾಪಲ್?
ಕನ್ನಡದಲ್ಲಿ ಅವ್ರಿಗೆ ಅವ್ರು ಒಂದ್ ವೇಳೆ ಉತ್ತರ ಹೇಳಿರಿ, ಇಂಗ್ಲೀಷಲ್ಲಿ ನನಗೆ
ಫ್ಯಾಕ್ಟ್ ಇದು. ಇಂಗ್ಲೀಷಲ್ಲಿ ನಿಮ್ಗೆ ಗೊತ್ತಿಲ್ಲ, ಕನ್ನಡದಲ್ಲಿ ನಮಗ್ ಗೊತ್ತಿಲ್ಲ. ಏನಂತಾರೆ ಪೈನಾಪಲ್ನ?
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಚಾಲೆಂಜಿಂಗ್ ಆಕ್ಚುಲಿ ಇದು.
ಏ, ಪೈನಾಪಲ್ ಇದು.
ನನ್ನ ಆಚೆ ಉಗಿದ್ಬಿಡ್ತಾರೆ ಇದನ್ನ ಯಾರನ್ನ ನೋಡಿದ್ರೆ. ಇಷ್ಟು ಉದ್ದ ಇಷ್ಟು ಅಗಲ ಮಾತಾಡ್ತೀಯಾ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಏ, ಇದು ಪೈನಾಪಲ್ಲು ಅದೇ ನಿಮ್ಗೆ ಅಟ್ಟು ಗೊತ್ತಿಲ್ವಾ?
ನಿಮಗ್ ಗೊತ್ತಾ?
ಏನ್ ನಿಮಗ್ ಗೊತ್ತಿಲ್ವಾ?
ನಿಮಗ್ ಗೊತ್ತಿದ್ರೆ ನನಗೂ ಗೊತ್ತು, ಸ್ಕಿಪ್ ಮಾಡ್ಬಿಡೋಣ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಏ ಅದಾನಸ್ಸು.
ಪೈನಾಪಲ್ ಮತ್ತೆ ಕನ್ನಡನ ನಾನು ಹೇಳಿದ್ದು ಅನಾನಸ್ ಅಂದ್ರೆ.
ಅಲ್ಲ, ನೀವು ಉತ್ತರ ಪೈನಾಪಲ್ಲ?
ಹೌದು, ಅದ ತಪ್ಪು. ಮತ್ತೆ ಇದೆಲ್ಲ ಎಡಿಟಾ?
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಇಲ್ಲ, ಇದೆಲ್ಲ ಉಳಿಸ್ಕೊ.
ಓಕೆ.
ಮುಳ್ಯಮ್ಮನ ಹೊಟ್ಟಾಗೆ, ಮುಳ್ಯಮ್ಮನ ಹೊಟ್ಟೆಯಲ್ಲಿ ಮುನ್ನೂರು ಮಕ್ಕಳು. ನೀವು ಪೈನಾಪಲ್ ಅಂದ್ರಿ, ಕನ್ನಡದ ಏನಂತಾರೆ ಹೇಳಿ?
ಅನಾನಸ.
ಇರ್ಬೇಕು, ಅನಾನಸ ಇರಬೇಕು. ಬಟ್ ಉತ್ತರ ಅದಲ್ಲ. ಇನ್ನು ಅಲ್ಲೇ ಹತ್ರ ಇದ್ದೀರಾ.
ಹಣ್ಣ ಇದು? ಹಣ್ಣು ಹಣ್ಣೇನಾ?
ಹಣ್ಣು.
ಮಾತೇ ಇಲ್ಲ.
ಅಲ್ಲೇ ಹತ್ರ ಹತ್ರ ಹೇಳಿ ಹೇಳ್ತೇವೆ ಹೋಗಿ ಅದು.
ಏ, ಕೆಲವೊಂದು ಹಣ್ಣುಗಳು ಬರ್ತಾ ಇದೆ, ಅದಲ್ಲ ಅಂತ ಗೊತ್ತು. ಆಪಲ್ ಅಲ್ಲ, ಮಾವು ಅಲ್ಲ, ಸೀತಾಫಲ.
ಹೇಳಕ್ಕೂ ಒಂದಿದೆ ಬಾಯಿ ಇದೆ ಅಂತ ಏನ್ ಬೇಕಾದ ಏನ್ ಬೇಡದ?
ಅಲ್ಲ, ಸೀಗಿರುತ್ತದು. ಸೀಗಿಲ್ಲದೆ ಹೋದ್ರೆ ಅದು ಹಣ್ಣು ಅಂತ ಹೆಂಗಂತ. ಹೌದೌದು, ಎಲ್ಲಿಂದ ಬರ್ತಾರೆ ಇವರೆಲ್ಲ?
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ಸೀಗಿರುತ್ತೆ ಒಂದು, ಮರದಲ್ಲಿ ಬಿಡುತ್ತೆ.
ಸ್ವೀಟ್ ಸ್ವೀಟ್ ಆಗಿರೋ ಹೆಣ್ಣು ಅಂದ್ರೆ ಹೇಳ್ಬೋದು.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಸ್ವೀಟ್ ಆಗಿರೋ ಹಣ್ಣು ಹಾ?
ಮರದಾಗ ಬಿಡುತ್ತೆ, ಮರದಾಗ ಬಿಡುತ್ತೆ. ಮತ್ತು ಆ ಮರದಲ್ಲಿ ಎಲೆಗಳಿರ್ತವೆ. ಎಲ್ಲ ಮರದಲ್ಲೂ ಎಲೆ.
ಅಯ್ಯೋ, ನಾನೇ ಕ್ಯಾಮ್ರಾ ಇಕ್ಕಿ ನಾನೇ ಮರ್ಯಾದೆ, ಇದೆಲ್ಲ ನನ್ನ ಬದುಕಲ್ಲಿ ನಡೆಯುತ್ತೆ ಅಂತ ಗೊತ್ತೇ.
ಓಕೆ, ಏನು ಆನ್ಸರು?
ಅಯ್ಯೋ ದೇವ, ಇನ್ನು ಇನ್ನೊಂದು ಚೂರು ಹತ್ರ, ಇನ್ನೊಂದು ಚೂರು. ಹಣ್ಣು ತಿನ್ನೋದೇ ರೋಡ್ ಸೈಡೆಲ್ಲ ಮಾರ್ತಾ ಇರ್ತಾರೆ, ಅಜ್ಜಿದಿರು ಮಾರ್ತಾ ಇರ್ತಾರೆ, ಬಿಡಿಸಿ ಬಿಡಿಸಿ ಮಾಡ್ತಿರ್ತಾರೆ.
ಹ್ಞೂ ಓಕೆ, ಕಲ್ಲಂಗಡಿನಾ? ಕಲ್ಲಂಗಡಿನಾ?
ಬಿಡಿಸಿ ಒಳಗಡೆಯಿಂದ ತೆಗೆದು ತೊಳೆ.
ಅರ್ಶಿನ ತೊಳೆ.
Congratulation brother.
ಅಯ್ಯೋ ಅಯ್ಯೋ ಅಯ್ಯೋ, ನಾನೇ ತೊಳೆ ಅಂದ್ಬಿಟ್ಟಲ್ಲಪ್ಪ.
ಬಟ್ ಸ್ಟಿಲ್ ನಿಮಗೆ ಕ್ರೆಡಿಟ್ಸ್ ತೊಳೆ ಅಂತ ಹೇಳಿದಕ್ಕೆ. ನಾನಿದು ಗೆಸ್ ಮಾಡಿದೆ ಅಂದ್ರೆ ನನಗೆ ನಾನು ಮಾಡ್ಕೊಳ್ಳೋ ಅವಮಾನ. ಉಗಿತಾರೆ ನೋಡಿದವರು, ನಾಚಿಕೆ ಆಗಲ್ವಾ ಕ್ರೆಡಿಟ್ಸ್ ತಗೊಂತೀಯ ತೊಳೆ ಅಂತ ಹೇಳಿದ.
ನಿನ್ ಜನ್ಮಕ್ಕೆ ಹೋಗೋ.
ಇದು ಕುಗಿತಾರೋ ಇಲ್ವೋ, ಆದ್ರೆ ಪೈನಾಪಲ್ ಕನ್ನಡದಲ್ಲಿ ಗೊತ್ತಿಲ್ಲ ಅಂದ್ರೆ ನೀವು ಇಂಗ್ಲೀಷ್ ಮೇಷ್ಟ್ರು ಗ್ಯಾರಂಟಿ ಹೋಗಿದ್ದಾರೆ.
ಉಗಿತಾರೆ. ಕನ್ನಡದ ಪಂಡಿತನ ಥರ ಬಿಲ್ಡಪ್ ಕೊಡ್ತಾ ಇರ್ತೀಯ ಸೋಷಿಯಲ್
ವಿಶ್ವೇಶ್ವರೇ ನೆಕ್ಸ್ಟ್ ಅಂದ್ರೆ ಇವನೇ ಅಂತ ಅನ್ಸುತ್ತೆ.
ಮೀಡಿಯಾದಲ್ಲಿ, ಪೈನಾಪಲ್ ಅಂದ್ರೆ ಗೊತ್ತಿಲ್ಲ ಅಂತ ಉಗಿತಾರೆ.
ಉಗಿಲಿ, ಇನ್ನು ಏನೇನು ಕೇಳಬೇಕು. ಸೊ ಈ ಸಂಭ್ರಮದಲ್ಲಿ ಈ
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡುಂ.
ಸೆಗ್ಮೆಂಟ್ನ ಎಂಡ್ ಮಾಡ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.